ನಮಸ್ಕಾರ ಎಲ್ಲರಿಗೂ, primanu TV Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರಿಯಾಂಕಾ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವು ವರ್ಧನ ಸಾಮ್ರಾಜ್ಯದ ಬಗ್ಗೆ ಕೆಲವೊಂದು ಪ್ರಶ್ನೋತ್ತರಗಳನ್ನು ತಿಳ್ಕೊತಾ ಹೋಗೋಣ. ಪ್ರೀವಿಯಸ್ ವಿಡಿಯೋಗೆ ಸಂಬಂಧಪಟ್ಟ ಹಾಗೆ ಗುಪ್ತ ಸಾಮ್ರಾಜ್ಯದ ಬಗ್ಗೆ ನಿಮಗೆ ಕೆಲವೊಂದಷ್ಟು ಮಾಹಿತಿಗಳನ್ನು, ಪ್ರಶ್ನೋತ್ತರಗಳನ್ನ ನಾನು ತಿಳಿಸ್ಕೊಟ್ಟಿದ್ದೆ. ಸೊ ಇವತ್ತು ವರ್ಧನ ಸಾಮ್ರಾಜ್ಯದ ಬಗ್ಗೆ ತಿಳ್ಕೊತಾ ಹೋಗೋಣ. ಸೊ ಈ ಎಲ್ಲ ಟಾಪಿಕ್ಗಳು ಏನಪ್ಪ ಅಂತ ಹೇಳಿದ್ರೆ, ಮುಂದೆ ಬರುವಂತಹ ನಿಮ್ಮ TET ಪರೀಕ್ಷೆಗಳಾಗಿರ್ಬೋದು, VAO, PDO ಹಾಗೆಯೇ PSI ಪರೀಕ್ಷೆಗಳಿಗೆ ಕೂಡ ಬಹಳನೇ ಹೆಲ್ಪ್ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ಯಾರ್ಯಾರು ವಿಡಿಯೋನ ನೋಡ್ತಾ ಇದ್ದೀರೋ ದಯವಿಟ್ಟು ನೋಟ್ ಮಾಡ್ಕೊಳ್ಳಿ, ಹಾಗೆ subscribe ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ, ತಡ ಮಾಡದೆ ಬೇಗ ಬೇಗ ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಇಲ್ಲಿ ಗುಪ್ತ ಸಾಮ್ರಾಜ್ಯ ಆಳ್ವಿಕೆಯ ನಂತರ ಬರ್ತಕ್ಕಂತಹ ಸಾಮ್ರಾಜ್ಯ ಯಾವುದು ಅಂತ ಹೇಳಿದ್ರೆ ವರ್ಧನ ಸಾಮ್ರಾಜ್ಯ ಅಲ್ವಾ? ಸೊ ಗುಪ್ತ ಸಾಮ್ರಾಜ್ಯದ ಅವನತಿಗೆ ಏನೆಲ್ಲ ಕಾರಣ ಆಯಿತು, ಏನಕ್ಕೋಸ್ಕರ ಗುಪ್ತ ಸಾಮ್ರಾಜ್ಯ ಅವನತಿಯನ್ನ ಕಾಣ್ತು ಅಂತ ಹೇಳಿದ್ರೆ ವಿದೇಶಿಯರ ದಾಳಿ. ವಿದೇಶಿಯರು ಆಗಾಗ್ಗೆ ದಾಳಿ ಮಾಡಿರೋದ್ರ ಪರಿಣಾಮವಾಗಿ ಗುಪ್ತ ಸಾಮ್ರಾಜ್ಯ ಅವನತಿಯನ್ನ ಕಾಣ್ತು. ಇದು ಮೊದಲನೇ ಪಾಯಿಂಟ್. ಎರಡನೇ ಪಾಯಿಂಟ್ ನೋಡಿ, ಗುಪ್ತ ಸಾಮ್ರಾಜ್ಯದ ಅವನತಿಯ ನಂತರ ಇದ್ದಂತಹ ಪ್ರಮುಖ ರಾಜರುಗಳು ಯಾರು? ಗುಪ್ತ ಸಾಮ್ರಾಜ್ಯವನ್ನ ಕಂಪ್ಲೀಟ್ ಆಗಿ ಡೆಸ್ಟ್ರಾಯ್ ಮಾಡಿದ ಮೇಲೆ ಇದ್ದಂತಹ ಪ್ರಮುಖ ರಾಜರುಗಳು ಯಾರಪ್ಪ ಅಂತ ಹೇಳಿದ್ರೆ ವಲ್ಲಭಿಯ ಮೈತ್ರಕರು, ತಾಣೇಶ್ವರದ ವರ್ಧನರು, ಮಾಳ್ವದ ಯಶೋವರ್ಮ ಹಾಗೆ ಕನೋಜದ ಮಾಖರಿಗಳು ಈ ಗುಪ್ತ ಸಾಮ್ರಾಜ್ಯ ಅವನತಿಯ ನಂತರ ಇದ್ದಂತಹ ರಾಜ ಮನೆತನ ಅಥವಾ ರಾಜರುಗಳು ಅಂತ ಹೇಳ್ಬೋದು. ಇನ್ನು ಮೂರನೇದಾಗಿ, ಸಂಸ್ಕೃತ ನಾಟಕಕಾರ ಭವಭೂತಿಯ ಆಶ್ರಯದಾತ ಯಾರು? ಇಲ್ಲಿ ಭವಭೂತಿ ಅಂತಕ್ಕಂಥವನು ಸಂಸ್ಕೃತ ನಾಟಕಕಾರ. ಇವನು ಯಾರ ಆಶ್ರಯದಲ್ಲಿ ಇದ್ದ ಅಥವಾ ಯಾವ ದೊರೆಯ ಆಸ್ಥಾನದಲ್ಲಿ ಇದ್ದ ಅಂತ ಹೇಳಿದ್ರೆ ಯಶೋವರ್ಮ. ಇವನು ಯಶೋವರ್ಮ ಅಂತಕ್ಕಂತಹ ರಾಜನ ದೊರೆಯ ಆಶ್ರಯದಲ್ಲಿ ಇರ್ತಾನೆ ಭವಭೂತಿ. ನಾಲ್ಕನೇ ಪ್ರಶ್ನೆ, ಯಶೋವರ್ಮನ ಕಾಲ ಯಾವುದು ಅಥವಾ ಯಶೋವರ್ಮನ ಕಾಲಾವಧಿ ಯಾವ ಒಂದು ಕಾಲಾವಧಿಯಲ್ಲಿ ಈತ ಆಳ್ವಿಕೆ ಮಾಡ್ತಿದ್ದ ಅಂತ ಹೇಳಿದ್ರೆ 2ನೇ ಶತಮಾನದಲ್ಲಿ ಯಶೋವರ್ಮ ಆಳ್ವಿಕೆಯನ್ನ ಮಾಡ್ತಾ ಇರ್ತಾನೆ ಸ್ನೇಹಿತರೆ. ಇನ್ನು ವರ್ಧನ ರಾಜವಂಶ ಅಂತ ಬಂದಾಗ ವರ್ಧನ ರಾಜವಂಶವನ್ನ ಸ್ಥಾಪನೆ ಮಾಡಿದವರು ಯಾರು, ವರ್ಧನ ರಾಜವಂಶಕ್ಕೆ ಅಡಿಪಾಯ ಹಾಕಿದ್ಯಾರು ಅಂತ ಹೇಳಿದ್ರೆ ಪುಷ್ಯಭೂತಿ. ಪುಷ್ಯಭೂತಿ ಅಂತಕ್ಕಂಥವ್ನು ಏನ್ ಮಾಡ್ತಾನೆ, ವರ್ಧನ ಸಾಮ್ರಾಜ್ಯವನ್ನ ಸ್ಥಾಪನೆ ಮಾಡ್ತಾನೆ. ಆರನೇ ಪ್ರಶ್ನೆ, ವರ್ಧನರ ರಾಜಧಾನಿ ಯಾವುದು? ವರ್ಧನರು ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿದ ನಂತರ ಆಳ್ವಿಕೆ ಮಾಡೋದಕ್ಕೋಸ್ಕರ ಒಂದು ರಾಜಧಾನಿ ಅಂತ ಬೇಕಿತ್ತಲ್ವಾ? ಸೊ ಹಾಗಾಗಿ ಇವರು ತಾನೇಶ್ವರವನ್ನ ತಮ್ಮ ರಾಜಧಾನಿಯನ್ನಾಗಿ ಮಾಡಿಕೊಂಡು ಆಳ್ವಿಕೆ ಮಾಡೋದಕ್ಕೆ ಶುರು ಮಾಡ್ತಾರೆ. ಏಳನೇದು, ಹರ್ಷಚರಿತೆ ಕೃತಿಯ ಕರ್ತೃ ಯಾರು? ಅಂದರೆ ಹರ್ಷಚರಿತ ಅಂತಕ್ಕಂತಹ ಕೃತಿಯನ್ನ ಬರೆದವರು ಯಾರು ಅಂತ ಕೇಳಿದ್ದಾರೆ ಇಲ್ಲಿ. ಸೊ ಬಾಣಭಟ್ಟ ಅನ್ನುವಂತಹ ವಿದ್ವಾಂಸ ಏನಿದ್ದಾರೆ ಇವರು ಹರ್ಷಚರಿತೆ ಅನ್ನುವಂತಹ ಗ್ರಂಥವನ್ನ ಅಥವಾ ಕೃತಿಯನ್ನ ರಚನೆ ಮಾಡ್ತಾರೆ. ಹೂಣರನ್ನ ಸೋಲಿಸಿದಂತಹ ವರ್ಧನರ ರಾಜ ಯಾರು? 8ನೇ ಪ್ರಶ್ನೆ ನೋಡಿ. ಹೂಣರನ್ನ ಸೋಲಿಸಿದಂತಹ ವರ್ಧನರ ರಾಜ ಪ್ರಭಾಕರ ವರ್ಧನ. ಪ್ರಭಾಕರ ವರ್ಧನ ಏನ್ ಮಾಡ್ತಾರೆ? ಹೂಣರನ್ನ ಸೋಲಿಸ್ತಕ್ಕಂತಹ ಒಂದು ಕೆಲಸವನ್ನ ಮಾಡ್ತಾರೆ. ಹಾಗಾದ್ರೆ ಈ ಪ್ರಭಾಕರ ವರ್ಧನ ಏನಿದ್ದಾರೆ ಅವರ ಮಕ್ಕಳು ಯಾರ್ಯಾರು? ಹಾಗಾದ್ರೆ ಮೊದಲನೇದಾಗಿ ರಾಜವರ್ಧನ, ಹರ್ಷವರ್ಧನ ಮತ್ತೆ ರಾಜಶ್ರೀ. ಈ ಮೂವರು ಯಾರು? ರಾಜವರ್ಧನ, ಹರ್ಷವರ್ಧನ ಮತ್ತೆ ರಾಜಶ್ರೀ ಅಂತಕ್ಕಂಥವ್ರು ಪ್ರಭಾಕರ ವರ್ಧನನ ಮಕ್ಕಳಾಗಿರ್ತಾರೆ. ನೆಕ್ಸ್ಟು ಈ ರಾಜಶ್ರೀ ಅಂತಕ್ಕಂಥವಳು ಏನಿದ್ದಾಳೆ, ಇವಳು ಕೂಡ ಪ್ರಭಾಕರ ವರ್ಧನನ ಮಕ್ಕಳಲ್ಲಿ ಒಬ್ಳು. ಸೊ ಇವಳನ್ನ ಯಾರ ಮದುವೆ ಆಗ್ತಾರೆ ಅಂತ ಹೇಳಿದ್ರೆ ಕನೋಜನ ರಾಜಕುಮಾರ ಗೃಹವರ್ಮ. ಕನೋಜನ ರಾಜಕುಮಾರ ಗೃಹವರ್ಮ ಏನಿದ್ದಾರೆ ಪ್ರಭಾಕರನ ಮಗಳಾದಂತಹ ರಾಜಶ್ರೀಯನ್ನ ವಿವಾಹವಾಗ್ತಾನೆ. ನೆಕ್ಸ್ಟು 11ನೇ ಪ್ರಶ್ನೆ ನೋಡಿ. ಪ್ರಭಾಕರ ವರ್ಧನನ ತಂದೆ ಯಾರು ಅಂತ ಹೇಳಿ ಪ್ರಶ್ನೆ ಇದೆ. ಪ್ರಭಾಕರ ವರ್ಧನನ ತಂದೆ ಬಂದು ಆದಿತ್ಯವರ್ಧನ. ಆಯ್ತಾ? ಪ್ರಭಾಕರ ವರ್ಧನನಿಗೆ ಮೂರು ಮಕ್ಕಳಿರ್ತಾರೆ, ರಾಜವರ್ಧನ, ಹರ್ಷವರ್ಧನ ಮತ್ತೆ ರಾಜಶ್ರೀ ಅಂತ ಹೇಳಿ. ರಾಜಶ್ರೀಯನ್ನ ಕನೋಜ್ನ ರಾಜಕುಮಾರ ಗೃಹವರ್ಮ ಮದುವೆ ಆಗ್ತಾನೆ ಅಥವಾ ವಿವಾಹವಾಗ್ತಾನೆ. ಇಲ್ಲಿ ಪ್ರಭಾಕರ ವರ್ಧನನ ತಂದೆ ಯಾರು ಅಂತ ಕೇಳಿದಾಗ ಆದಿತ್ಯ ವರ್ಧನ. ಈ ಪ್ರಭಾಕರ ವರ್ಧನ ಏನಿದ್ದಾನೆ ಅವರ ಒಂದು ಕಾಲಾವಧಿ ಅಥವಾ ಯಾವ ಕಾಲದಲ್ಲಿ ಆಳ್ವಿಕೆಯನ್ನ ಮಾಡಿದ್ರು ಅಂತ ಹೇಳಿದ್ರೆ ಕ್ರಿಸ್ತಶಕ 580ರಿಂದ ಕ್ರಿಸ್ತಶಕ 605ರ ತನಕ ಇವರ ಒಂದು ಆಳ್ವಿಕೆಯ ಕಾಲಾವಧಿಯಾಗಿತ್ತು. 13ನೇ ಪ್ರಶ್ನೆ ನೋಡಿ. ಗೃಹವರ್ಮನು ಸೇರಿರುವಂತಹ ರಾಜವಂಶ ಯಾವುದು? ಗೃಹವರ್ಮ ಯಾರು? ನಾನು ಅವಾಗಲೇ ಹೇಳಿದೆ, ಪ್ರಭಾಕರ ವರ್ಧನನಿಗೆ ಮೂರು ಮಕ್ಕಳು ಇರ್ತಾರೆ, ಹರ್ಷವರ್ಧನ, ರಾಜವರ್ಧನ ಮತ್ತೆ ರಾಜಶ್ರೀ ಅಂತ ಹೇಳಿ. ರಾಜಶ್ರೀಯನ್ನ ವಿವಾಹವಾಗಿರ್ತಕ್ಕಂತಹ ಕನೋಜ್ನ ರಾಜಕುಮಾರನೇ ಈ ಗೃಹವರ್ಮ. ಈ ಗೃಹವರ್ಮ ಯಾವ ವಂಶಕ್ಕೆ ಸೇರಿದವರು ಅಂತ ಹೇಳಿದ್ರೆ ಮಾಖರಿ ಅಂತಕ್ಕಂತಹ ವಂಶಕ್ಕೆ ಸೇರಿದಂತಹ ದೊರೆಯಾಗಿರ್ತಾನೆ ಗೃಹವರ್ಮ. 14ನೇ ಪ್ರಶ್ನೆ ನೋಡಿ. ವರ್ಧನ ಮಾಖರಿ ವಂಶಗಳ ವೈವಾಹಿಕ ಸಂಬಂಧವನ್ನ ವಿರೋಧಿಸುತ್ತಿದ್ದ ಮಾಳವದ ದೊರೆ ಯಾರು ಅಂತ. ಇಲ್ಲಿ ಪ್ರಭಾಕರ ವರ್ಧನ ವರ್ಧನ ಸಾಮ್ರಾಜ್ಯಕ್ಕೆ ಸೇರಿದಂಥವನು, ಹಾಗೆಯೇ ಗೃಹವರ್ಮ ಏನಿದ್ದಾನೆ ಮಾಖರಿ ವಂಶಕ್ಕೆ ಸೇರಿದವರು. ಸೊ ಈ ಎರಡೂ ವಂಶಗಳ ವೈವಾಹಿಕ ಸಂಬಂಧ ಏನಿದೆ, ಪ್ರಭಾಕರ ವರ್ಧನನ ಮಗಳು ರಾಜಶ್ರೀಯನ್ನ ಗೃಹವರ್ಮನಿಗೆ ಕೊಟ್ಟು ಮದುವೆ ಮಾಡಿದ್ರಿಂದ ಅದನ್ನ ಮಾಳ್ವದ ದೊರೆ ವಿರೋಧ ಮಾಡ್ತಾ ಇರ್ತಾನೆ. ಯಾರು ಆ ದೊರೆ ಅಂತೇಳಿ ಪ್ರಶ್ನೆ ಇರುವಂಥದ್ದು. ಸೊ ಇಲ್ಲಿ ದೇವಗುಪ್ತ ಅಂತಕ್ಕಂತಹ ದೊರೆ ಏನಿದ್ದಾನೆ ಅವನು ಈ ವರ್ಧನ ಮತ್ತೆ ಮಾಖರಿ ವಂಶಗಳ ಒಂದು ವೈವಾಹಿಕ ಸಂಬಂಧವನ್ನ ಅವನು ಕಂಪ್ಲೀಟ್ ಆಗಿ ವಿರೋಧ ಮಾಡ್ತಾ ಇರ್ತಾನೆ. ಯಾರು? ದೇವಗುಪ್ತ. 15ನೇ ಪ್ರಶ್ನೆ ನೋಡಿ. ಕನೋಜನ ಮೇಲೆ ದಾಳಿ ಮಾಡಿ ಗೃಹವರ್ಮನನ್ನ ಕೊಂದು ರಾಜಶ್ರೀಯನ್ನ ಬಂಧಿಸಿದಂತಹ ದೊರೆ ಯಾರು ಅಂತ ಕೇಳಿದ್ದಾರೆ. ಸೊ ಇಲ್ಲಿ ದೇವಗುಪ್ತ ಈ ಒಂದು ಕೆಲಸವನ್ನ ಮಾಡ್ತಕ್ಕಂಥದ್ದು. ಯಾಕೆ ಅಂದ್ರೆ ಅವನಿಗೆ ಈ ವರ್ಧನ ಮತ್ತೆ ಮಾಖರಿ ವಂಶಗಳ ಸಂಬಂಧ ಏನಿದೆ, ವೈವಾಹಿಕ ಸಂಬಂಧ, ಅದನ್ನ ಅವನು ಟಾಲರೇಟ್ ಮಾಡ್ಕೊಳ್ಳೋಕೆ ಆಗಿರ್ಲಿಲ್ಲ. ಸೊ ಹಾಗಾಗಿ ಅವನು ಏನ್ ಮಾಡ್ತಾನಪ್ಪ ಅಂತ ಹೇಳಿದ್ರೆ ಕನೋಜಿನ ಮೇಲೆ ದಾಳಿಯನ್ನ ಮಾಡ್ತಾನೆ. ದಾಳಿಯನ್ನ ಮಾಡಿ ಗೃಹವರ್ಮ, ರಾಜಶ್ರೀಯ ಪತಿ ಏನಿದ್ದಾನೆ ಗೃಹವರ್ಮನನ್ನ ಕೊಂದು ರಾಜಶ್ರೀ ಅಂದ್ರೆ ರಾಜಶ್ರೀ ಯಾರು? ಪ್ರಭಾಕರ ವರ್ಧನನ ಮಗಳು, ಅವಳನ್ನ ಬಂಧನದಲ್ಲಿ ಇಡ್ತಾನೆ. ಯಾರು? ದೇವಗುಪ್ತ. 16ನೇ ಪ್ರಶ್ನೆ ನೋಡಿ, ರಾಜವರ್ಧನನನ್ನ ಮೇನದಿಂದ ಕೊಂದ ದೊರೆ ಯಾರು ಅಂತ ಕೇಳಿದರೆ, ಸೊ ಇಲ್ಲಿ ಗೌಡ ದೇಶದ ಶಶಾಂಕ್ ಅಂತಕ್ಕಂಥವನು ರಾಜವರ್ಧನನನ್ನ ಮೇನನಿಂದ ಕೊಂದಂತಹ ದೊರೆ. ರಾಜವರ್ಧನ ಅಂದ್ರೆ ಯಾರು ಇಲ್ಲಿ? ಪ್ರಭಾಕರ ವರ್ಧನನ ಮಕ್ಕಳು, ಆಯ್ತಾ? ರಾಜಶ್ರೀ, ರಾಜವರ್ಧನ, ಹರ್ಷವರ್ಧನ, ಪ್ರಭಾಕರ ವರ್ಧನನ ಮಕ್ಕಳು. ಸೊ ಈ ರಾಜವರ್ಧನನನ್ನ ಕೊಂದಂತವ್ರು ಯಾರು ಅಂತ ಹೇಳಿದ್ರೆ ಗೌಡ ದೇಶದ ಶಶಾಂಕ್ ಅಂತಕ್ಕಂಥವನು. 17ನೇ ಪ್ರಶ್ನೆ ನೋಡಿ ಸ್ನೇಹಿತರೆ, ವರ್ಧನರ ಪ್ರಸಿದ್ಧ ದೊರೆ ಯಾರು ಅಂತ ಪ್ರಶ್ನೆ. ವರ್ಧನರಲ್ಲಿ ಪ್ರಸಿದ್ಧವಾಗಿರ್ತಕ್ಕಂತಹ ದೊರೆ ಬಂದು ಹರ್ಷವರ್ಧನ. ಹರ್ಷವರ್ಧನ ಏನು? ವರ್ಧನ ಸಾಮ್ರಾಜ್ಯದ ಪ್ರಸಿದ್ಧವಾಗಿರ್ತಕ್ಕಂತಹ ಅರಸ. ಹರ್ಷವರ್ಧನನ ಸಹೋದರಿ ಯಾರು? ನಾನು ಅವಾಗಿಂದ ಅದೇ ಹೇಳ್ತಾ ಇದ್ದೀನಿ. ಹರ್ಷವರ್ಧನನ ಜೊತೆ ಹುಟ್ಟಿದಂತಹ ಸಹೋದರ ಸಹೋದರಿ ಯಾರಪ್ಪ ಅಂತ ಹೇಳಿದ್ರೆ ರಾಜಶ್ರೀ ಹಾಗೆ ರಾಜವರ್ಧನ ಅಂತ ಹೇಳಿ. ಸೊ ಇಲ್ಲಿ ಕೂಡ ಹರ್ಷವರ್ಧನನ ಸಹೋದರಿ ರಾಜಶ್ರೀ. ಹರ್ಷವರ್ಧನನ ಅಧಿಕಾರ ಅವಧಿ ಎಷ್ಟು, ಎಷ್ಟು ವರ್ಷಗಳ ಕಾಲ ಅಥವಾ ಎಲ್ಲಿಂದ ಎಲ್ಲಿಯವರೆಗೆ ಇವನು ಆಳ್ವಿಕೆಯನ್ನ ಅಥವಾ ಅಧಿಕಾರಾವಧಿಯನ್ನ ಇವನು ನಿರ್ವಹಿಸ್ತಾ ಇದ್ದ ಅಂತ ಹೇಳಿದ್ರೆ ಕ್ರಿಸ್ತಶಕ 606ರಿಂದ ಕ್ರಿಸ್ತಶಕ 642ರ ತನಕ ಹರ್ಷವರ್ಧನ ತನ್ನ ಅಧಿಕಾರವನ್ನ ಅಥವಾ ತನ್ನ ಆಳ್ವಿಕೆಯನ್ನ ಮಾಡ್ತಾ ಇರ್ತಾನೆ. 20ನೇ ಪ್ರಶ್ನೆ ನೋಡಿ ಸ್ನೇಹಿತರೆ, ರಾಜಶ್ರೀಯನ್ನ ರಕ್ಷಿಸೋದಿಕ್ಕೆ ಹರ್ಷವರ್ಧನನಿಗೆ ಸಹಾಯ ಮಾಡಿದ ಅಥವಾ ಸಹಕಾರ ನೀಡಿದಂತಹ ಬೌದ್ಧ ಸನ್ಯಾಸಿ ಯಾರು ಅಂತ ಇದೆ. ರಾಜಶ್ರೀಯನ್ನ ಯಾರು ಅಪಹರಣ ಮಾಡಿದ್ರು ಅಥವಾ ಯಾರು ಬಂಧನದಲ್ಲಿ ಇಟ್ಟಿದ್ರು? ದೇವಗುಪ್ತ. ದೇವಗುಪ್ತನಿಂದ ರಾಜಶ್ರೀಯನ್ನ ರಕ್ಷಣೆ ಮಾಡೋದಕ್ಕೋಸ್ಕರ ಹರ್ಷವರ್ಧನನಿಗೆ ಸಹಾಯ ಮಾಡಿದಂತಹ ಬೌದ್ಧ ಸನ್ಯಾಸಿ ಯಾರಪ್ಪ ಅಂತ ಹೇಳಿದ್ರೆ ದಿವಾಕರ ಮಿತ್ರ. ದಿವಾಕರ ಮಿತ್ರ ಅಂತಕ್ಕಂತಹ ಬೌದ್ಧ ಸನ್ಯಾಸಿ ಏನಿರ್ತಾನೆ, ರಾಜಶ್ರೀಯನ್ನ ಬಂಧನದಿಂದ ಹೊರಗಡೆ ತರೋದಕ್ಕೆ ಹರ್ಷವರ್ಧನನಿಗೆ ಸಹಾಯವನ್ನ ಮಾಡ್ತಾ ಇರ್ತಾರೆ. 21ನೇ ಪ್ರಶ್ನೆ, ಉತ್ತರ ಪಥೇಶ್ವರ ಅಂತಕ್ಕಂತಹ ಬಿರುದನ್ನ ಪಡೆದಿದ್ದ ವರ್ಧನರ ದೊರೆ ಯಾರು ಅಂತ ಪ್ರಶ್ನೆ ಇದೆ. ಉತ್ತರ ಪಥೇಶ್ವರ ಅಂತಕ್ಕಂತಹ ಬಿರುದನ್ನ ಪಡೆದಿರ್ತಕ್ಕಂತಹ ದೊರೆ ವರ್ಧನ ವಂಶದ ವರ್ಧನ ಸಾಮ್ರಾಜ್ಯದ ಪ್ರಸಿದ್ಧ ಅರಸ ಹರ್ಷವರ್ಧನ. ಹರ್ಷವರ್ಧನನಿಗೆ ಉತ್ತರ ಪಥೇಶ್ವರ ಅಂತ ಹೇಳಿ ಬಿರುದನ್ನ ಕೊಟ್ಟಿರ್ತಕ್ಕಂಥದ್ದು. ಇನ್ನು ಹರ್ಷನನ್ನ ಸೋಲಿಸಿದಂತಹ ಚಾಲುಕ್ಯರ ದೊರೆ ಯಾರು ಅಂತ ಪ್ರಶ್ನೆ ಇದೆ. ಹರ್ಷವರ್ಧನನ ಸೋಲಿಸಿದಂತಹ ಚಾಲುಕ್ಯರ ದೊರೆ ಬಂದು ಇಮ್ಮಡಿ ಪುಲಕೇಶಿ. 23ನೇ ಪ್ರಶ್ನೆ ನೋಡಿ, ಹರ್ಷನ ಸಾಮ್ರಾಜ್ಯದ ದಕ್ಷಿಣ ಗಡಿ ಯಾವುದು? ಹರ್ಷವರ್ಧನನ ಸಾಮ್ರಾಜ್ಯದಲ್ಲಿದ್ದಂತಹ ದಕ್ಷಿಣದ ಭಾಗ ಯಾವುದಪ್ಪ ಅಂತ ಹೇಳಿದ್ರೆ ನರ್ಮದಾ ನದಿ. ಇದು ಸರಿಯಾದ ಉತ್ತರ. ನರ್ಮದಾ ಯುದ್ಧ ನಡೆದದ್ದು ಯಾರ್ಯಾರ ನಡುವೆ ಅಂತ ಇದೆ. ನರ್ಮದಾ ಯುದ್ಧ ನಡೆದಿದ್ದು ಹರ್ಷವರ್ಧನ ಹಾಗೆ ಇಮ್ಮಡಿ ಪುಲಕೇಶಿಯ ನಡುವೆ ಈ ನರ್ಮದಾ ಯುದ್ಧ ನಡೆಯುತ್ತೆ. ನರ್ಮದಾ ಯುದ್ಧ ಯಾವಾಗ ನಡೆಯುತ್ತೆ ಅಂತ ಹೇಳಿದ್ರೆ ಕ್ರಿಸ್ತಶಕ 630ರಲ್ಲಿ ಈ ನರ್ಮದಾ ಯುದ್ಧ ಹರ್ಷವರ್ಧನ ಮತ್ತೆ ಪುಲಕೇಶಿಯ ನಡುವೆ ನಡೆಯುವಂಥದ್ದು. 26ನೇ ಪ್ರಶ್ನೆ ನೋಡಿ, ಮಹಾಸಂಧಿ ವಿಗ್ರಹನ ಪ್ರಮುಖ ಕಾರ್ಯ ಏನು ಅಂತ ಕೇಳಿದ್ದಾರೆ. ಮಹಾಸಂಧಿ ವಿಗ್ರಹನ ಪ್ರಮುಖ ಕಾರ್ಯ ಏನಪ್ಪಾ ಅಂತ ಹೇಳಿದ್ರೆ ವಿದೇಶಿ ವ್ಯವಹಾರವನ್ನ ನೋಡ್ಕೊಳ್ಳುವಂತಹ ಒಂದು ಕಾರ್ಯವನ್ನ ಮಹಾಸಂಧಿ ವಿಗ್ರಹ ಮಾಡ್ತಾ ಇದ್ದ ಅಂತಕ್ಕಂಥದ್ದು. ಇನ್ನು ವರ್ಧನರ ಕಾಲದಲ್ಲಿ ಸೇನಾಪತಿಗೆ ಇದ್ದಂತಹ ಹೆಸರು ಏನು? ಸೇನಾಪತಿಗೆ ವರ್ಧನರ ಕಾಲದಲ್ಲಿ ಏನಂತ ಹೇಳ್ತಾ ಇದ್ರು ಸೇನಾಪತಿಗಳನ್ನ ಅಂತ ಹೇಳಿ ಇಲ್ಲಿ ಸರಿಯಾದ ಉತ್ತರ ಬಂದು ಉಪಬಲಾಧಿಕೃತ ಅಂತ ಹೇಳಿ ವರ್ಧನರ ಕಾಲದಲ್ಲಿ ಸೇನಾಧಿಪತಿಗಳನ್ನ ಅವರು ಕರೀತಾ ಇದ್ರು ಸ್ನೇಹಿತರೆ. ಇನ್ನು ನೆಕ್ಸ್ಟ್ ನೋಡಿ, ಕಂದಾಯ ಮಂತ್ರಿಗೆ ಇದ್ದಂತಹ ಹೆಸರು ಏನು? ಈ ವರ್ಧನ ಸಾಮ್ರಾಜ್ಯದಲ್ಲಿ ಕಂದಾಯ ಮಂತ್ರಿಯನ್ನ ಏನಂತ ಹೇಳಿ ಕರೀತಾ ಇದ್ರು ಅಂತ ಹೇಳಿದ್ರೆ ಭೋಗಪತಿ ಅಂತ ಹೇಳಿ ಈ ಕಂದಾಯ ಮಂತ್ರಿಗೆ ಹೆಸರು ಇದ್ದಿದ್ದು. 29ನೇ ಪ್ರಶ್ನೆ ನೋಡಿ, ಸಾಮ್ರಾಜ್ಯದ ಪ್ರಮುಖ ವಿಭಾಗಗಳು ಯಾವ್ಯಾವ್ದು ಅಂತ ಇದೆ. ಸಾಮ್ರಾಜ್ಯದಲ್ಲಿ ಭುಕ್ತಿ, ವಿಷಯ ಪಥಕ ಹಾಗೆ ಗ್ರಾಮ ಅಂತಕ್ಕಂತಹ ಮೂರು ವಿಭಾಗಗಳು ಇದ್ವು ಅಂತಕ್ಕಂಥದ್ದು. ಇನ್ನು 30ನೇ ಪ್ರಶ್ನೆ, ವರ್ಧನರ ಕಾಲದಲ್ಲಿ ಕಾನೂನು ಪಾಲನೆ ಮಾಡ್ತಾ ಇದ್ದಂತಹ ಅಧಿಕಾರಿಗಳು ಯಾರು ಅಥವಾ ಆ ಅಧಿಕಾರಿಗಳಿಗೆ ಏನಂತ ಹೇಳಿ ಕರೀತಾ ಇದ್ರು ಅಂತಕ್ಕಂಥದ್ದು. ಇಲ್ಲಿ ದಂಡಪಾಕ್ಷಿಕ ಅಂತ ಹೇಳಿ ವರ್ಧನರ ಕಾಲದಲ್ಲಿ ಕಾನೂನು ಪಾಲನೆ ಮಾಡ್ತಾ ಇದ್ದಂತಹ ಅಧಿಕಾರಿಗಳನ್ನ ಕರೀತಾ ಇದ್ರು. ಏನಂತ? ದಂಡಪಾಕ್ಷಿಕ ಅಂತ ಹೇಳಿ. ಹರ್ಷವರ್ಧನ ಏನಿದ್ದಾರೆ, ಕನೋಜ್ನಲ್ಲಿ ಧಾರ್ಮಿಕ ಸಭೆಯನ್ನ ನಡೆಸಿದಂತಹ ವರ್ಷ ಯಾವಾಗ, ಯಾವ ಇಸವಿಯಲ್ಲಿ ಅಥವಾ ಯಾವ ಸಮಯದಲ್ಲಿ ಹರ್ಷವರ್ಧನ ಕನೋಜ್ನಲ್ಲಿ ಒಂದು ಧಾರ್ಮಿಕ ಸಭೆಯನ್ನ ನಡೆಸ್ತಾನೆ ಅಂತ ಹೇಳಿ. ಕ್ರಿಸ್ತಶಕ 643ರಲ್ಲಿ ಹರ್ಷವರ್ಧನ ಕನೋಜ್ನಲ್ಲಿ ಧಾರ್ಮಿಕ ಸಭೆಯನ್ನ ನಡೆಸೋ ಅಂಥದ್ದು. 32ನೇ ಪ್ರಶ್ನೆ, ಪ್ರಯಾಗ ಅಂತ ಹೇಳಿದ್ರೆ ಅಲಹಾಬಾದ್ನ ಇವಾಗ ನಾವು ಅಲಹಾಬಾದ್ ಅಂತ ಏನು ಕರಿತೀವಲ್ವ, ಅದನ್ನ ಮುಂಚೆ ಪ್ರಯಾಗ ಅಂತ ಹೇಳಿ ಕರೀತಾ ಇದ್ರು ಸ್ನೇಹಿತರೆ. ಸೊ ಪ್ರಯಾಗ ಮಹಾಧರ್ಮ ಸಮ್ಮೇಳನವನ್ನ ಏರ್ಪಡಿಸಿದಂತಹ ದೊರೆ ಯಾರಪ್ಪ ಅಂತ ಹೇಳಿದ್ರೆ ಹರ್ಷವರ್ಧನ. ಇವನೇನ್ ಮಾಡ್ತಾನೆ, ಪ್ರಯಾಗ ಅಂದ್ರೆ ಅಲಹಾಬಾದ್ನಲ್ಲಿ ಮಹಾಧರ್ಮ ಸಮ್ಮೇಳನವನ್ನ ಏರ್ಪಡಿಸ್ತಾನೆ. ಇನ್ನು 33ನೇ ಒಂದು ಪ್ರಶ್ನೆ, ಮಧುಬನ ಬನ್ಸಕೇರ್ ಶಾಸನಗಳನ್ನ ಹೊರಡಿಸಿದಂತಹ ದೊರೆ ಯಾರು? ಹರ್ಷವರ್ಧನ. ಹರ್ಷವರ್ಧನ ಹೊರಡಿಸಿದಂತಹ ಶಾಸನಗಳು ಯಾವುದು ಅಂತ ಕೇಳಿದಾಗಲೂ ಕೂಡ ನೀವು ಇದನ್ನೇ ಬರೀಬೇಕಾಗುತ್ತೆ, ಮಧುಬನ ಹಾಗೆಯೇ ಬನ್ಸಕೇರ್ ಅಂತ ಹೇಳಿ. 34ನೇ ಪ್ರಶ್ನೆ, ಹರ್ಷವರ್ಧನ ರಚಿಸಿರ್ತಕ್ಕಂತಹ ಕೃತಿಗಳು ಯಾವ್ಯಾವುದು? ವರ್ಧನ ಸಾಮ್ರಾಜ್ಯದ ಪ್ರಸಿದ್ಧ ದೊರೆ ಹರ್ಷವರ್ಧನ ರಚನೆ ಮಾಡಿರುವಂತಹ ಕೃತಿಗಳು ಯಾವುದಪ್ಪ ಅಂತ ಹೇಳಿದ್ರೆ ರತ್ನಾವಳಿ, ನಾಗಾನಂದ, ಪ್ರಿಯದರ್ಶಿಕ ಅಂತಕ್ಕಂತಹ ಮೂರು ಕೃತಿಗಳನ್ನು ಹರ್ಷವರ್ಧನ ರಚನೆ ಮಾಡಿರ್ತಕ್ಕಂಥದ್ದು. ಹಾಗೆ ಹರ್ಷವರ್ಧನ ಬಹಳ ಒಂದು ಶಕ್ತಿಶಾಲಿಯಾದಂತಹ ದೊರೆ, ಹಾಗೆಯೇ ಅವನ ಒಂದು ಆಡಳಿತ ವೈಖರಿ ಕೂಡ ಬಹಳನೇ ಚೆನ್ನಾಗಿತ್ತು, ಹಾಗೆಯೇ ಗಾಂಭೀರ್ಯತೆಯಿಂದ ಕೂಡಿತ್ತು. ಇವನು ಎಷ್ಟರಲ್ಲಿ ಹಾಗಾದರೆ ಮರಣವನ್ನು ಹೊಂದುತ್ತಾನೆ ಅಂತ ಹೇಳಿದ್ರೆ ಇವರು ಕ್ರಿಸ್ತಶಕ 647ರಲ್ಲಿ ಹರ್ಷವರ್ಧನ ಮರಣವನ್ನ ಹೊಂದುತ್ತಾನೆ. ಹಾಗೆಯೇ ಪ್ರವಾಸಿಗರ ರಾಜ ಅಂತ ಅನ್ನಿಸ್ಕೊಂಡಿರ್ತಕ್ಕಂತಹ ಚೀನಾದ ಯಾತ್ರಿ ಯಾರು ಅಂತ ಹೇಳಿದ್ರೆ ಹುಯನ್ ಸ್ಯಾಂಗ್. 37ನೇ ಪ್ರಶ್ನೆ ನೋಡಿ, ನಳಂದ ವಿಶ್ವವಿದ್ಯಾಲಯದ ಉನ್ನತಿಗೆ 78 ಗ್ರಾಮಗಳ ಭೂಕಂದಾಯ ಮೀಸಲಿಟ್ಟಂತಹ ದೊರೆ ಯಾರು? ಹರ್ಷವರ್ಧನ.
38ನೇ ಪ್ರಶ್ನೆ, ಹುಯೆನ್ ಸ್ಯಾಂಗ್ ಹುಟ್ಟಿದ್ದು ಯಾವಾಗ ಅಂತ ಪ್ರಶ್ನೆ ಇದೆ. ಹುಯೆನ್ ಸ್ಯಾಂಗ್ ಯಾವಾಗ ಹುಟ್ಟಿದ್ದು ಅಂತ ಹೇಳಿದ್ರೆ ಕ್ರಿಸ್ತಶಕ 600ರಲ್ಲಿ ಹುಯೆನ್ ಸ್ಯಾಂಗ್ ಹುಟ್ಟಿದ್ದು ಅಥವಾ ಹುಯೆನ್ ಸ್ಯಾಂಗ್ನ ಒಂದು ಜನನ ಆಗಿದ್ದು. ಹುಯೆನ್ ಸ್ಯಾಂಗ್ ಮೂಲತಃ ಯಾವ ದೇಶಕ್ಕೆ ಸೇರಿದವನು ಅಂತ ಹೇಳಿದ್ರೆ ಅವನು ಚೀನಾ ದೇಶದ ಪ್ರಜೆ ಆಗಿರ್ತಾನೆ, ಚೀನಾ ದೇಶಕ್ಕೆ ಸೇರಿದಂತಹ ವ್ಯಕ್ತಿಯಾಗಿರ್ತಾನೆ. ಹಾಗೆಯೇ ಹುಯೆನ್ ಸ್ಯಾಂಗ್ ಮಹಾರಾಸೆ ಅಂದರೆ ಅವನ ಒಂದು ಮಹಾದಾಸೆ ಏನಾಗಿತ್ತು ಅಂತ ಹೇಳಿದ್ರೆ ಬೌದ್ಧ ಧರ್ಮದ ತವರೂರಾಗಿರ್ತಕ್ಕಂತಹ ಭಾರತವನ್ನ ಸಂದರ್ಶನ ಮಾಡೋದು ಅಥವಾ ಇಂಟರ್ವ್ಯೂ ಮಾಡೋದು, ಭಾರತಕ್ಕೆ ಬಂದು ಬೌದ್ಧ ಧರ್ಮಗಳ ಬಗ್ಗೆ ತಿಳ್ಕೊಳ್ಳೋದು, ಭಾರತದ ಬಗ್ಗೆ ತಿಳ್ಕೊಳ್ಳೋವಂಥದ್ದು ಅವನ ಒಂದು ಆಸೆ ಆಗಿರುತ್ತೆ ಅಥವಾ ಅವನ ಒಂದು ಉದ್ದೇಶ ಆಗಿರುತ್ತೆ. ಅವನು ಚೀನಾದಿಂದ ಭಾರತಕ್ಕೆ ಪ್ರವಾಸ ಬಂದಿರೋದ್ರ ಉದ್ದೇಶನೂ ಕೂಡ ಅದೇ ಆಗಿರೋವಂಥದ್ದು. ಹಾಗೆಯೇ 41ನೇ ಪ್ರಶ್ನೆ ನೋಡಿ, ಹುಯೆನ್ ಸ್ಯಾಂಗ್ ಭಾರತದ ಕಾಶ್ಮೀರವನ್ನು ತಲುಪಿದಂತಹ ವರ್ಷ ಯಾವುದು ಅಂತ ಪ್ರಶ್ನೆ ಇದೆ. ಸೊ ಇಲ್ಲಿ ಹುಯೆನ್ ಸ್ಯಾಂಗ್ ಕ್ರಿಸ್ತಶಕ 629ರಲ್ಲಿ ಅವನು ಭಾರತದ ಕಾಶ್ಮೀರವನ್ನು ತಲುಪ್ತಾನೆ. 42ನೇ ಪ್ರಶ್ನೆ, ಭಾರತದಲ್ಲಿ ಹುಯೆನ್ ಸ್ಯಾಂಗ್ ಮೊದಲು ಸಂದರ್ಶಿಸಿದ ಭಾರತದ ರಾಜ್ಯ ಅಥವಾ ಭಾರತದ ಸಾಮ್ರಾಜ್ಯ ಯಾವುದು ಅಂತ ಹೇಳಿದ್ರೆ ವರ್ಧನ ಸಾಮ್ರಾಜ್ಯ. ಇನ್ನು ಈ ಹುಯೆನ್ ಸ್ಯಾಂಗ್ ಏನಿದ್ದಾನೆ, ಭಾರತದಲ್ಲಿ ಸಂದರ್ಶನ ಮಾಡಿದಂತಹ ವಿದ್ಯಾಕೇಂದ್ರಗಳು ಯಾವ್ಯಾವುದು ಅಂತ ಕೇಳಿದ್ದಾರೆ ಇಲ್ಲಿ. ಇವನು ಬಾದಾಮಿ ವಿಶ್ವವಿದ್ಯಾಲಯ, ಬನವಾಸಿ, ಕಂಚಿ ಹಾಗೆ ನಳಂದ ವಿಶ್ವವಿದ್ಯಾಲಯಗಳಿಗೆ ಭೇಟಿ ನೀಡಿ ಅಲ್ಲಿನ ಸಂದರ್ಶನವನ್ನು ಕೂಡ ಇವನು ಮಾಡಿರ್ತಾನೆ. ಇನ್ನು ಹುಯೆನ್ ಸ್ಯಾಂಗ್ನ ಕೃತಿ ಯಾವುದು? ಹುಯೆನ್ ಸ್ಯಾಂಗ್ ಬರೆದಿರ್ತಕ್ಕಂತಹ ಅತ್ಯಂತ ಪ್ರಸಿದ್ಧವಾಗಿರ್ತಕ್ಕಂತಹ ಕೃತಿ ಅಂತ ಹೇಳಿದ್ರೆ ಸಿಯುಕಿ ಗ್ರಂಥ, ಸಿಯುಕಿ ಕೃತಿ. ಈ ಸಿಯುಕಿ ಗ್ರಂಥದಲ್ಲಿ ಅವನು ಭಾರತಕ್ಕೆ ಬಂದಿದ್ದಾಗಿರ್ಬೋದು, ಹಾಗೆ ಭಾರತದಲ್ಲಿ ಇರ್ತಕ್ಕಂತಹ ಆಡಳಿತ ವ್ಯವಸ್ಥೆ, ರಾಜಮನೆತನಗಳು, ಹಾಗೆ ವಿಶ್ವವಿದ್ಯಾಲಯಗಳು, ಭಾರತದಲ್ಲಿ ಇದ್ದಂತಹ ಬೌದ್ಧ ಧರ್ಮ, ಈ ಎಲ್ಲದರ ಬಗ್ಗೆನೂ ಕೂಡ ಸಿಯುಕಿ ಗ್ರಂಥ ಒಳಗೊಂಡಿರ್ತಕ್ಕಂಥದ್ದು. ಇನ್ನು ನಳಂದ ವಿಶ್ವವಿದ್ಯಾಲಯಕ್ಕೆ ಬರ್ತಾ ಇದ್ದಂತಹ ವಿದೇಶಿಯರು ಯಾರ್ಯಾರು? ನಳಂದ ಯೂನಿವರ್ಸಿಟಿಗೆ ನಮ್ಮ ಇಂಡಿಯನ್ಸ್ ಅಲ್ಲದೆ ಬೇರೆ ಬೇರೆ ಕಂಟ್ರಿಯಿಂದ ಬರ್ತಾ ಇದ್ದಂಥವ್ರು ಯಾರ್ಯಾರು ಅಂತ ಹೇಳಿದ್ರೆ ಚೀನಾ, ಜಪಾನ್, ಜೀವಾ, ಸುಮಾತ್ರ ಹಾಗೆ ಸಿಂಹಳ. ಸಿಂಹಳ ಅಂತ ಹೇಳಿದ್ರೆ ಇವಾಗ ಶ್ರೀಲಂಕಾವನ್ನು ನಾವು ಹಿಂದೆ ಸಿಂಹಳ ಅಂತ ಹೇಳಿ ಕರಿತಾ ಇದ್ರು. ಸೊ ಇವಾಗ ನಾವು ಶ್ರೀಲಂಕಾ ಅಂತ ಹೇಳಿ ಕರಿತೀವಿ. ಸೊ ಇಷ್ಟು ದೇಶದ ವಿದೇಶಿಯರು, ಇಷ್ಟು ದೇಶದವರು ಏನು ನಮ್ಮ ದೇಶಕ್ಕೆ ನಳಂದ ವಿಶ್ವವಿದ್ಯಾಲಯಕ್ಕೆ ಅಧ್ಯಯನ ಮಾಡೋದಕ್ಕೋಸ್ಕರ ಬರ್ತಾ ಇದ್ರು. ಯಾರು? ಚೀನಾ, ಜಪಾನ್, ಜೀವಾ, ಸುಮಾತ್ರ ಹಾಗೆ ಸಿಂಹಳ ಅಂತೇಳಿ. ಈ ಒಂದು ವಿಡಿಯೋದ ಕೊನೆಯ ಪ್ರಶ್ನೆ ಅಂತ ಹೇಳಿದ್ರೆ ಹುಯೆನ್ ಸ್ಯಾಂಗ್ ಮರಣ ಹೊಂದಿದಂತಹ ವರ್ಷ ಯಾವುದು ಅಂತ ಹೇಳಿ. ಅವನು ಹುಟ್ಟಿದ್ದು ಕ್ರಿಸ್ತಶಕ 600ರಲ್ಲಿ ಹುಟ್ಟುತ್ತಾನೆ. ಅವನು ಮರಣ ಹೊಂದಿದಂತಹ ವರ್ಷ ಯಾವುದಪ್ಪ ಅಂತ ಹೇಳಿದ್ರೆ ಕ್ರಿಸ್ತಶಕ 664ರಲ್ಲಿ ಅವನು ಮರಣವನ್ನ ಹೊಂದುತ್ತಾನೆ. ನೋಡಿದ್ರಲ್ಲ ಸ್ನೇಹಿತರೆ, ಇದಿಷ್ಟು ವರ್ಧನ ಸಾಮ್ರಾಜ್ಯದ ಬಗ್ಗೆ ಕೆಲವೊಂದಷ್ಟು ಮಾಹಿತಿಗಳನ್ನ ತಿಳಿಸ್ಕೊಡ್ತಕ್ಕಂತಹ ಪ್ರಯತ್ನ ಮಾಡಿದ್ದೀನಿ. ಸೊ ಈ ವಿಡಿಯೋ ನಿಮ್ಮೆಲ್ಲರಿಗೂ ಕೂಡ ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ, ಇಷ್ಟ ಆಗಿದೆ ಅಂತ ಕೂಡ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನೇ ಇದ್ರೂ ನನಗೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಜೊತೆಗೆ subscribe ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ ಅಂತ ಹೇಳ್ತಾ, ಯಾರೆಲ್ಲ ನಿಮ್ಮ ಸ್ನೇಹಿತರು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸ್ತಾ ಇದ್ದಾರೋ ಅವರೆಲ್ಲರಿಗೂ ಕೂಡ ಈ ರೀತಿಯಾದಂತಹ ವೀಡಿಯೋಸ್ಗಳನ್ನ ಶೇರ್ ಮಾಡಿ, ಅವ್ರಿಗೂ ಕೂಡ ಅನುಕೂಲ ಆಗುತ್ತೆ.
ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ.